ಮನಿ ತೊಳೆಯವ.
ಏನ್ ಆಗ್ತಾನ ಆಗ್ತಾನ. ನಿನ್ ಹಂಗ ನಾ ಅಡವಿಗೆ ಬಿದ್ದು ಮಾತಾಡವಲ್ಲ. ಬಹಳ ಜಗತ್ತದೊಳಗ ನಾ ಮಾತಾಡ್ಲಿಕ್ಕತ್ರ ಹೆಂಗದಪ್ಪ ಅಂತ ಕೇಳಿದ್ರ, ಬಹಳ ತಿಳಿದವ್ರು ಹೇಳ್ಯಾರ, ಎಲ್ಲೋ ಅಂದ್ರ ಇಲ್ಲೇ ನರಕ, ಅಯ್ಯ ಅಂದ್ರೆ ಇಲ್ಲೇ ಸ್ವರ್ಗ.
ಹೆಂಗ್ರಿಪ್ಪ? ನರಕ ನರಕ. ಹೌದಿಪ್ಪ.
ಯಾರು ಹೇಳಿದ್ರಿ ಇದನ್ನ?
ಯಾರಿಪ್ಪ?
ಅಣ್ಣ ಬಸವಣ್ಣವ್ರ ಮಾತು ಹೇಳ್ಯಾರ.
ಹೇಳ್ಯಾರಪ್ಪ.
ಅದಕ್ಕೆ ನನಗೊಂದು ಮಾತು ಹಿಂಗೆ ನನ್ನ ಗುರುವಿಂದ ಕೇಳಿದ್ರ, ಒಂದು ಮಾತನಾಡುವ ಮುನ್ನ 10 ಸಾರಿ ಯೋಚನೆ ಮಾಡಿ ಮಾತಾಡು.
ಹೆಂಗ್ರಿಪ್ಪ? ಹೌದು, ಒಂದು ಮಾತು ಮಾತಾಡ್ಬೇಕಾದ್ರೆ 10 ಸಾರಿ ಯೋಚನೆ ಮಾಡಿ ಮಾತಾಡ್ಬೇಕು.
ಒಂದು ಮಾತನಾಡುವ ಮುನ್ನ 10 ಸಾರಿ ಯೋಚನೆ ಮಾಡಿ ಮಾತಾಡು. ನೀನು ಮಾತಾಡುವ ಮಾತ ಮುತ್ತು ಪೊಲೀಸ್ದಂಗಿರ್ಬೇಕಾದ್ರೆ ಇನ್ನೊಬ್ಬರ ಕತ್ತಿಗೆ ಹಗ್ಗ ಬಿದ್ದಂಗಿರಬಾರ್ದು.
ಹೌದು, ಇಬ್ಬರು ಕತ್ತು ಹಚ್ಕೊಂಡಂಗಿರ್ಬಾರ್ದು.
ನನ್ನ ಗುರು ನನಗೆ ಹೇಳಿರ್ತಕ್ಕಂಥ ಮಾತದ.
ಹೌದು.
ಅದಕ್ಕೆ ನಿಮಗೆ ಹೆಂಗ ಹೇಳೋದು ಅಂತ ಕೇಳಿದ್ರ, ಹರಕ ಮುರ್ಕ ಮ್ಯಾಲಲ್ಲ, ತಿರ್ಕೊಂಡ್ ತಿನ್ನೋರ್ ಪ್ರಪಂಚ ಅಲ್ಲ, ಎರ್ಕೊಂಡವ್ರ ಬಡ್ಡನ ಜಳಕಲ್ಲ, ಕ್ವಾಲ ಬಸವನ್ನಲ್ಲ, ಬೆಕ್ಕ ಜೇನಿಗಲ್ಲ, ಹುಡುಕ್ಯಾಕಿ ಹ್ಯಾಂತೆಲ್ಲ, ಬಿಟ್ಟಿದ ಬಾಯಲ್ಲ.
ಅದೇ ಹೌದಾ?
ಎಮ್ಮಿ ಡುಬ್ಬಿಗೆ ಜೂಲ ಹಚ್ಚಬಾರ್ದತ್ತ, ಎತ್ತಿನ ಕೊಳ್ಳಿಗೆ ಗುದ್ದಿ ಕಟ್ಟಬಾರ್ದತ್ತ, ಶತಗಾಲ್ ಎತ್ತಿನ ಸರ್ತಿ ಹೊಡಿಬಾರ್ದತ್ತ, ಮಾಟಗಾರ ಮಂತ್ರಗಾರ ಮನ್ಯಾಗ ಊಟ ಮಾಡಬಾರ್ದತ್ತ.
ಹೌದು.
ಇವತ್ತು ಪಟ್ಟಗುಂದಿ ಗ್ರಾಮದಾಗ ನಿಂದ ಏನೈತಿ ತೀರ್ಸ್ಕೊಂಡು ಹೋಗ್ತಾರ.
ಹೌದು. ನಿಂದು ಏನೈತಿ ನೋಡ.
ಅದಕ್ಕ ಬಹಳೇನು ಮಾತಾಡ್ಲಾರ್ದೆ ಒಳ್ಳೆಯ ಇವತ್ತಿನ ದಿವಸ ನಮ್ಮ ಗುರು ಸ್ವರೂಪಿಯಾಗಿರ್ತಕ್ಕಂಥವ್ರು ನಿರ್ಣಾಯಕರಾಗಿ ಬಂದು ಒಳ್ಳೆಯ ಸೂಚನೆ ಕೊಟ್ಟಾರ.
ಹೌದು. ಹೌದಿಪ್ಪ. ಬಂದು ಏನ್ ಕೊಟ್ಟಾರಪ್ಪ?
ಸತ್ಯ ಸಂಘ ಸದ್ಭಕ್ತಿ.
ಹೌದು.
ಅದಕ್ಕ ಇವತ್ತಿನ ದಿವಸ ವಿಷಯನ ಕೊಟ್ಟಾರ.
ಕೊಟ್ಟಾರಪ್ಪ, ಕೊಟ್ಟಾರ.
ಬಹಳ ಬಲ್ಲವರು ದೇವು ತಿಳಿದವರು ದೇವು ಅಂತೇಳಿ ನಾವು ಬಹಳ ಬಲ್ಲವರು ಅಲ್ಲ.
ಹೌದು.
ಸರಿ ಜೋಡಿ ಕಲಾವಿದ್ರು ಹಿಡಿದ ನಂತರ ಹಿಡಿದ ನಂತರ ಸರ್ ಹಿಡಿಯನ್ರಿ ಹಿಡ್ದಾರ ಈಗಾಗ್ಲೇ ಸತ್ಯಸಂಗ ಬಿಟ್ಟಾರ. ರೋಗಿ ಬಯಸಿದ್ದು ಹಾಲು ಹಣ್ಣು.
ಹೌದಿಪ್ಪ.
ರೋಗಿಗೆ ಡಾಕ್ಟರ್ ಹೇಳಿದ್ದು ಹಾಲು ಹಣ್ಣು.
ಹೌದಾ?
ಹೆಂಗ್ ಹೇಳ್ಯಾರ?
ಎರಡು ಒಂದೇ ರೀ ಅವು.
ಒಬ್ಬ ರೋಗಿಗೆ ಹಾಲು ಹಣ್ಣು ತಿನ್ಬೇಕಂತ ಆಸೆ ಆಗ್ಯದ.
ಹೌದಾ?
ಕರೆ ಡಾಕ್ಟರ್ ಅದನ್ನೇ ತಿಂದು ಇನ್ನುಳಿ ತಿನ್ಬೇಡತ್ತೆ ಪತ್ತೆ ಮಾಡತ್ ಹೇಳ್ಯಾನ.
ಹೇಳ್ಯಾನಲ್ರಿ.
ಹಂಗ ಇವತ್ತಿನ ದಿವಸ ಸತ್ಯ ಸಂಘ ಸದ್ಭಕ್ತಿ ಒಳಗ ಸದ್ಭಕ್ತಿ ಅನ್ನಂತದ್ದು ನಮ್ಮ ಪಾಲಿಗಿರ್ಲಿ, ಸತ್ಯ ಸಂಘನಂತದ್ದು ಇವತ್ತಿನ ದಿವಸ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಯೋಗಿನ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ ಹೋಗ್ಲಿ ಅಂತೇಳಿ ಪಾಲವನ್ನು ಬಿಟ್ಟಾರ ಬೀರಣ್ಣ.
ಹೌದಾ? ಹೌದ್ ಹೌದು ಬಿಟ್ಟಾರಿಪ್ಪ.
ಈ ಸಂದಿನಲ್ಲಿ ಬಹಳ ಗುರು ಸ್ತೋತ್ರವನ್ನು ಮಾಡಿ ಸಮಯ ಆಗ್ಯದ.
ಹೌದಾ?
ತಮಗೆಲ್ಲರಿಗೂ ಬಂಧುಗಳೇ, ಬಹಳ ಇವತ್ತಿನ ದಿವಸ ಹುಡುಗ ಯಾಕೋ ಬಹಳ ಅರಬಟ್ಟು ಮಾಡ್ಯಾನ.
ಹೌದಾ?
ಈ ಅರಬಾಟೇನು ಹೊತ್ತು ಹೊಂಡುತ್ತಾನ ಉಳಿತದೋ, ಈ ಅರಬಾಟೇನು ಒಂದ್ ಮೇಯರೇ ಹೋಗಿ ಬಣ್ಣಕ್ಕೆ ಮುಟ್ಟುತ್ತದೋ.
ಏನು?
ಇಲ್ಲಿ ತಮ್ಮ ಈ ನಾಡಂದ್ರೆ ನಿನಗೆ ಗುರುತಿಲ್ಲ.
ಎಲ್ಲಿಪ್ಪ?
ಬರೇ ಹಾದಾಡೋ ಟಗರಿನಿಂದ ಮುಗಲಾಗಿ ಹೆಸರು ಈ ಹಳ್ಳಿಗಳದು.
ಹೌದು.
ಅದರಿಂದ ಟಗರಿನಿಂದ ಮುಗುಲಿನೊಳಗೆ ಹೆಸರದಾವ.
ಟಗರ್ನಿಂದಪ್ಪ. ಹೌದು.
ಇಲ್ಲಿ ನೀವು ಬಂದ ಏನ್ ಅರಬಾಟ ಪೈಲೆ ಪಾಳಿ ಒಳಗೆ ಮಾಡಿ ನೋಡು, ಏನ್ ಇಟ್ರಾಯಂದ್ ಮಾತಾಡ್ತೀಯೋ, ಮುರಿ ಸಿದ್ದೇಶ್ವರದ ಮಾತಾಡ್ತೀಯೋ, ಯಾರ್ದು ಮಾತಾಡ್ತಿ ಗುರುತಿಲ್ಲ. ನಾನೇ ಬಾಳ ಬಲ್ಲಾಡ್ತಾರ ಇವತ್ತಿನ ದಿವಸ ಇಟ್ರಾಯನ ವಿಷಯನ ಮಾತಾಡ್ತೀನಿ ಅಂತ ಹೇಳಿ.
ಹೌದ.
ಅಮೋಘ ಸಿದ್ಧನ ಮಾರ್ಗದೊಳಗ ನಾ ಬಂದೀನಿ, ಮಾಳಿಂಗರನ ಮಾರ್ಗದೊಳಗ ನೀ ಬಂದಿ.
ಬಂದಿರಿ.
ನಾ ಸಮುದ್ರದ ದಂಡಿಯಲ್ಲಿ ಸಣ್ಣ ತಂಗಿ ಸಂಗವನ ಸೀರಿ ಸರಿಗೆ ಹತ್ತಿ ಸಿಂಪಿನಲ್ಲಿ ಇಟ್ಟಲ್ಲೇ ಇಟ್ರಾಯ ಹುಟ್ಟಿದ ಅಂತ ಹೇಳಿ.
ಹೌದಾ?
ಬಡ್ಡಿ ಹಚ್ಚಿನಿ.
ತಳಪ
ಇನ್ನು ನಿನಗೆ ಎಲ್ಲಿ ಇತ್ತನ ಕೆಪಾಸಿಟಿ ಗುರುನಾಥ ಆಶೀರ್ವಾದ ಮಾಡ್ಯಾನ ನೋಡು. ಆ ಇಟ್ರಾಯನ ವಿಷಯ ಎಲ್ಲಿಗೆ ತಗೊಂಡು ಬರ್ತಿ ಬಾ. ಒಂದು ಚಾಚುನು ಅದ್ರಾಗ ಏನೂ ಸಿಗಸಾಕ್ ಬಂದಿರಬಾರ್ದು. ನೀ ಎಲ್ಲಿಗೆ ತಂದು ಬಿಡ್ತಿ ನೋಡು.
ಅಲ್ಲಿಂದ.
ಅದರ ಮುಂದೆ ಇವತ್ತಿನ ದಿವಸ ನನಗೆ ಎತ್ತ ನನ್ನ ಗುರುನಾಥ ಬುದ್ಧಿ ಕೊಟ್ಟಾನ.
ಹೌದಾ?
ಇಟ್ರಾಯ ನೀ ನಾಡಿನ ಮ್ಯಾಲ ಎಲ್ಲೆಲ್ಲಿ ಇಂಥ ಪವಾಡಗಳನ್ನು ಮಾಡ್ಯಾನ.
ಮಾಡಿಲ್ಲ.
ಯಕ್ಸಂಬಕ್ಕ ಹೆಂಗ ಎಡಮಳಿ ಸಿದ್ದೇಶ್ವರದ, ಮುತ್ತಲ ಕೊಡಿಗೆ ಹೆಂಗ ಮುತ್ತಲ ಕೊಡಿ ಬೀರೇಶ್ವರ ಅದ.
ಹೌದಾ?
ಈ ಜಗತ್ತಿನೊಳಗೆ ಇಟ್ರಾಯ, ಮುರಿ ಸಿದ್ದೇಶ್ವರ, ಬೀರ ಸಿದ್ದೇಶ್ವರ ಎಂತ ಕೀರ್ತಿ ಮಾಡ್ಯಾರ ಅಂತಕ್ಕಂಥ ಮಾತ ನಿನ್ನ ಬಾಯಲ್ಲಿ ನೀ ಎತ್ತಿಪ್ಪ ಅಂತಂದ್ರ ಇವತ್ತಿನ ದಿವಸ ನಿನಗೆ ಎತ್ತು ನಿಲುಕ್ತದತ್ತ ನೀ ಮಾತಾಡುದು.
ಹೇಳುವ. ನಾ ನಮಗೆ ಗೊತ್ತಾಗತ್ತ, ನಾವು ಮಾತಾಡುದು.
ನಾವು ಮಾತಾಡುದು. ಅದಕ್ಕ ಇದರ ಜೊತೆಯಲ್ಲಿ ನಮ್ಮ BL Ganti sir ಒಂದು ಮಾತನ್ನ ಕೇಳ್ಯಾರ.
ಏನ್ ಕೇಳ್ಯಾರಪ್ಪ ಮಾತಾ?
ಮುತ್ಯ ಮಾಳಿಂಗರಾಯ ಕಂಬಳಿಯನ್ನು ಬೀಸಿ ಮಳೆಯನ್ನ ಕರೆದಾನ.
ಮಳಿ ಕರ್ದಾನ.
ಎತ್ತಿ ಕಂಬಳಿಯನ್ನ ನೆಲಕ್ಕೆ ಹೊಡೆದ್ರ ಧರ್ಮಿಗೆ ಧಾರಾಕಾರದಿಂದ ಮಳಿ ಬಂದದ.
ಹೌದು. ಹೌದು.
ಹಂಗೆ ಹಾಲು ಮತದೊಳಗ ಒಬ್ಬ ಸಿದ್ಧ ಡೊಳ್ಳು ಬಾರಿಸಿ ಮಳಿ ಕರೆದನಂತಕ್ಕಂಥ ಮಾತನ್ನ ಸರ್ ಕೇಳ್ಯಾರ.
ಒಬ್ಬ ಸಿದ್ಧ. ಕೇಳ್ಯಾರಪ್ಪ. ಹೌದು.
ಬಹಳ ಆನಂದದ ಮಾತೈತಿ.
ಬಹಳ ಸಂತೋಷ ಆದಿಪ್ಪ.
50ನೇ ಪುಟ್ಟ ಪೇಜದಿಂದ 53ರ ತನ ವಿಷಯ ಬಂದದ.
ಹೌದಾ?
ಬಾಡಾ ಗ್ರಾಮದಲ್ಲಿ ಜನ್ಮತ್ತಿ ಬಂದಿರತಕ್ಕಂತಹ ಬೀರಪ್ಪ ಬಚ್ಚಮ್ಮನ ಮಗನಾಗಿರ್ತಕ್ಕಂತಹ ಭಕ್ತ ಕನಕದಾಸ ಚಂದ್ರಗುತ್ತಿ ನಾಡದಲ್ಲಿ ಡೊಳ್ಳನ್ನು ಬಾರಿಸಿ ಮಳಿ ಕರ್ದನಂತ ಹೇಳಿ ಹಾಲು ಮತದ ಕನಕದಾಸರ ಪವಾಡಗಳಂತಕ್ಕಂಥ ಬುಕ್ಕಾದೊಳಗ ನೇರ ನೇರ 50ರಿಂದ 53 ಪುಟ್ಟ ಪೇಜ್ ತನ ವಿಷಯ ಹಿಂಗ ಒಂದು ಕ್ಲಿಯರ್ ಆದ್ರಿ.
ಯಾರಪ್ಪ? ಹೌದು. ಹೌದು.
ಹಿಂಗೆ ಬೀದರದಲ್ಲಿ ಬೊಮ್ಮಗೊಂಡೇಶ್ವರ ಡೊಳ್ಳು ಕಟ್ಟಿ ಒಂಟಿಗಾಲಿನಿಂದ ನಿಂತು ಒಂಟಿಗಾಲಿನಿಂದ ಬೊಮ್ಮಗೊಂಡೇಶ್ವರನು ಮಳಿ ಕರೆದನತ್ತೆ, ಅದನ್ನೂ ಹಾಲು ಮತದೊಳಗೆ ಬಂದದ.
ಹೌದು.
ಕರೆ ಆಡಾ ಗ್ರಾಮದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂತ ಭಕ್ತ ಕನಕದಾಸನೇ ಡೊಳ್ಳು ಬಾರಿಸಿ ಮಳಿ ಕರೆದನಂತಕ್ಕಂಥ ಮಾತ ಹಾಲು ಮತದ ಕನಕ ಪವಾಡ ಅಂತಕ್ಕಂಥ ಕಂಡ್ಯಾಳದೊಳಗ 50ರಿಂದ 53 ಪುಟ್ಟ ಪೇಜ್ ತನ ವಿಷಯ ಬಂದದ ಬೀರಣ್ಣ.
ಹೌದು. ಹೌದಪ್ಪ.
ನಮ್ಮೆಲ್ಲರನ್ನು ತಮ್ಮ ಮನೆ ಮಕ್ಕಳಂತ ಹೇಳಿ ಇವತ್ತಿನ ದಿವಸ ಸ್ವೀಕಾರ ಮಾಡ್ಕೋಬೇಕು ಬಂಧುಗಳೇ.
ಹೇಳಿ.
ನಾವು ಬಹಳ ಸಣ್ಣವರಿದ್ದೆವು.
ಹೌದು.
ಈ ಪಾಲಿಗಂತ ಈಗ ಬರೀ ನಾಂದಿ ಶುರುವಾದ. ಯಥಾ ಪ್ರಕಾರ ಮುಂದೆ ಸಂದಿಗೆ ಹಚ್ಚಿ ಹೆಂಗ ಕಲಾವಿದರ ಅರ್ಬಾಟ ಮಾಡ್ತಾರೆ, ಹೆಂಗ ಕಾಲರ್ ಜಾಡಿಸ್ಯಾರ ನೋಡು.
ಮುಂದಿನ ಸಂಧಿಗೆ
ಕಾಲರ್ ಜಾಡಿಸಿದಂಗ ಮುಂಜಾನೆ ತನ ಇವ್ರ ಕಾಲರ್ ಟೈಟ್ ಇಟ್ಕೊಂಡೆ ಇಲ್ಲಿ ಕಾರ್ಯಕ್ರಮ ಮಾಡ್ತಾರಂತಕ್ಕಂಥ ವಿಶ್ವಾಸ ನನಗದ.
ಮಾತಾಡಬೇಕ. ಹೌದು.
ನಮ್ಮದೇನು ತಂಗಿ ಮೇಲೆ ಸಿಟ್ಟಿಲ್ಲ, ತಂಗಿ ಮ್ಯಾಲಿನ ಮೇಲೆ ಸಿಟ್ಟಿಲ್ಲ.
ಯಾರ ಮೇಲೆ ಸಿಟ್ಟಿಲ್ಲಪ್ಪ?
ತಂಗಿ ಮ್ಯಾಲಿನಲ್ಲಿ ಎಷ್ಟು ಸೇವೆ ಮಾಡ್ತಾರ ಅಟ್ಟು ಸದಸ್ಯರೆಲ್ಲರೂ ನನಗಿಂತ ದೊಡ್ಡವರು ಅಂತೇಳಿ ನನಗೊಂದು ಪ್ರೇಮದ. ಯಾಕಂದ್ರ ಅಣ್ಣ ಬಸವಣ್ಣವ್ರು ಹೇಳ್ಯಾರ.
ಏರ್ತಿಪ್ಪ.
ಇಂಗಳೇಶ್ವರಕ್ಕೆ ಈಶನಾದ, ಬಾಗೇವಾಡಿಗೆ ಬಂಟನಾದ, ಜಗತ್ತಿಗೆ ಜ್ಯೋತಿಯಾದ, ವಿಶ್ವಕ್ಕೆ ಗುರುವಾದ.
1,96,000 ಗಣಗಳು 63 ಮಂದಿ ಪುರಾತನರಿಗೆ ದಿನನಿತ್ಯ ಅನ್ನದಾಸೋಗ ಮಾಡ್ತಿರ್ತಕ್ಕಂಥ ಅಣ್ಣ ಬಸವಣ್ಣ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ.
ನನ್ನ ಮನ ಸಾಕ್ಷಿ ಗುರುನಾಥ, ನಿನ್ನ ಪಾದ ಸಾಕ್ಷಿ ಅಂತ ದೊಡ್ಡವರು ಹೇಳದ್ರಾಗ ನಾನೇನ
ನಾವೇನು ಹೇಳದೇನಿಲ್ಲಪ್ಪ.
ಒಂದು ನರಮನುಷ್ಯನಾಗಿ ದೊಡ್ಡವ ಅಂತ ಹೇಳೋ ಮಾತಿಲ್ಲ. ನಾ ಇನ್ನೂ ಬಹಳ ಸಣ್ಣವಿದ್ದೀನಿ, ಇದ್ರೊಳಗಂತಿ ತೀರಾ ಬಾಳ ಹಿಂದಿದ್ದೀನಿ.
ಬಹಳ ಸಣ್ಣವ್ರದೇವು.
ವಡ್ಡಿ ಒಳಗ ಶಿವನ ಶಿವಸ್ಥಾನದಾಗ ಏನೋ ಸುಮ್ಮಿ ಮೈಕಿನ ಮುಂದೆ ನಿಂದ್ರಿಸ್ಯಾರ ನಾಲ್ಕು ಹುಡುಗರು ಕೂಡ್ಕರೆ, ನಾ ಇನ್ನೂ ಬಾಳ ಹಿಂದಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮಿಟ್ಟು ಬಂಧುಗಳೇ, ಏನಾದ್ರೂ ತಪ್ಪಾದ್ರೂ ಕೂಡ ನಿಮ್ಮ ಮಕ್ಕಳಂತೆ ನೀವು ಕ್ಷಮಾಪಣೆ ಮಾಡ್ಕೋಬೇಕಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮಿಟ್ಟು ಸಂಘದಿಂದ ಜಗತ್ತದೊಳಗ ಆಗಿರ್ತಕ್ಕಂಥ ಲಾಭ, ಊರ, ತಾಲೂಕ, ಜಿಲ್ಲಾ, ಯಾರ ಸಂಘ ಯಾರು ಮಾಡಿದ್ರು ಎಂತ ಲಾಭ ಅದು, ಎಂತ ಮುಕ್ತಿ ಸಿಕ್ಕು.
ಹೇಳಿ ಹೇಳಿ ಹೌದಾ?
ಅನಂತದು ಸುಮ್ ಸುಮ್ಮನೆ ಹೇಳೋದಿಲ್ಲ.
ಹೌದ್.
ಈ ಪಾಳಿ ಒಳಗ್ ವಜ್ಜಾಗ್ಯದ್ರ ಬಂಧುಗಳೇ, ಸೊಲ್ಲಾಪುರ ಜಿಲ್ಲಾ ಮಂಗಳೇವಾಡಿ ತಾಲೂಕ, ಹುಲಜಂತಿಗೆ ತಾಲೂಕುನು ಮಂಗಳೇವಾಡಿನದ.
ಬ್ಯಾಡ್ರಿಪ್ಪ. ಹೌದ್.
ಮಂಗಳೇವಾಡಿಯಲ್ಲಿ ಒಬ್ರು ಆಗಿ ಹೋದ್ರು, ದೊಡ್ಡ ಶ್ರೇಷ್ಠ ಸಂತರು.
ಯಾರಿಪ್ಪ ಅವರು?
ಯಾರು ಅಂತ ಕೇಳಿದ್ರೆ ದಾಮಾಜಿ ಪಂತ ಅಂತೇಳಿ ಆಗಿ ಹೋದ್ರು.
ಹೌದ್ ಹೌದಾ?
ದಾಮಾಜಿ ಪಂತ ಅಂತೇಳಿ ಆಗಿ ಹೋದ್ರು. ಆ ಮಂಗಳೇವಾಡಿ ನಾಡದಲ್ಲಿ ಬಡತನ ಬಿದ್ದು ಬರಗಾಲ ಬಿದ್ದು ಹೋಯ್ತು.
ಹೌದಿಪ್ಪ.
ಬರಗಾಲ ಬಿದ್ದು ಹೊತ್ತಿನೊಳಗ ಪಂಡರಪುರ ಪಾಂಡುರಂಗನ ಸಂಘ ಮಾಡಿದವ್ರು ಯಾರು?
ಯಾರಿಪ್ಪ ಅವರು?
ದಾಮಾಜಿ ಪಂತ. ಪಂಡರಪುರ ಪಾಂಡುರಂಗನ ಸಂಘ ಮಾಡಿರ್ತಕ್ಕಂಥ ದಾಮಾಜಿ ಪಂತ ಏನಾಯ್ತು?
ಏನೈತಿಪ್ಪ?
ಬೀದರದ ಭಾಷಾನು 7 ಗೋಡಾವನ್ನು ತುಂಬಿದ್ದು ಧಾನ್ಯ.
ಹೌದು ಹೌದು.
ಊರಿನ ಜನಕ್ಕೆ ಅನ್ನಿಲ್ಲ ಅಂತ ತಿಳ್ಕೊಂಡು ಬೀದರ್ ಭಾಷೆನ ಗೋಡಾವಣದ ಕೀಲಿಯನ್ನು ಮುರಿದು ಗೋಡಾವಣ ಬಾಗಿಲು ತೆರೆದು ಎಲ್ಲರಿಗೂ ದಾನ ಮಾಡಿಬಿಟ್ಟಿದ್ದ ಯಾರು?
ತೆರೆದು
ದಾಮಾಜಿ ಪಂತ.
ಹೌದಿಪ್ಪ, ಹೌದು.
ಮಂಗಳೇವಾಡದಿಂದ. ಆ ದಾನ ಮಾಡಿರ್ತಕ್ಕಂಥ ಸುದ್ದಿ ಕೇಳಿ ಬೀದರ್ದ ಭಾಷೆ ತಂದವನಿಗೆ ಏನ್ ಮಾಡ್ಬೇಕು, ಗಲ್ಲಿಗೆ ಹಾಕ್ಬೇಕಂತ ಹೇಳಿ ತೀರ್ಪು ಕೊಟ್ಟ. ಅಂದ್ರ ರಾಜ್ಯರು ಹೇಳ್ರಂದ್ರ ಫೈನಲ್ ಆಯ್ತು.
ಹೌದಿಪ್ಪ.
ಅವನಿಗೆ ದಾಮಾಜಿ ಪಂತನಿಗೆ ಹಿಡ್ಕೊಂಡು ಬರ್ಲಿಕ್ಕತ್ತಾರ. ಎಲ್ಲಿದಿಂದ?
ಎಲ್ಲಿದಂದ್ರಿಪ್ಪ?
ಮಂಗಳೇವಾಡದಿಂದ. ಕರೆ ಮಣಿ ಕೆಲಸ ಮಾಡವನ್ ರೂಪದಿಂದ ಯಾರು ಬಂದಾರ?
ಯಾರು ಬಂದಾರಿಪ್ಪ?
ಸಾಕ್ಷಾತ್ ಪಂಡರಿನಾಥ ಪಾಂಡುರಂಗನೇ ಮುಂದೆ ಹೋಗಿ ಬೀದರ್ ಭಾಷಾನ ಮನಿಗೆ ಹೋಗಿ ಬೀದರ್ ಭಾಷಾಗ ಭೇಟಿಯಾಗಿ ದಾಮಾಜಿ ಪಂತನ ಮನಿಯೊಳಗ ನಾ ಕಸ ಮುಸ್ರಿ ಹಣಕಾಸು ಮಾಡೋ ಆಳಿದ್ದೀನಿ ಅಂತ ಹೇಳಿ ಮಾತಾಡಿ ನಿಂದ 7 ಗೋಡಾವಣೆಯನ್ನು ತುಂಬಿರ್ತಕ್ಕಂಥದ ಬಾಗಿಲು ತೆರೆದ ಎಲ್ಲಾ ದಾನ ಕೊಟ್ಟಾನ ಬಡವರಿಗೆ.
ಹೋಗಿ
ಅದರದ್ದೆಲ್ಲನು ಬಿಲ್ ಸೋಕಡಿ ಮಾಡಕ್ ಬಂದಿನಿ ಅಂದ.
ಹೌದಿಪ್ಪ.
ಅಂದ್ರ ಬಿಲ್ ಪೇಡ್ ಮಾಡಕ್ ಬಂದಿನಿ ಅಂದ.
ಬಿಲ್ ಕೊಡ್ಲಾಕ ಬಂದಿಲ್ಲ ಅಂತ ಹೇಳ್ತಾನ.
ಇನ್ನೂ ದಾಮಾಜಿ ಪಂತ ಬರ್ಲಾರ್ದೆ ಪಾಂಡುರಂಗನ ಸಂಘ ಮಾಡಿದಕ್ಕಾಗಿ ಸ್ವತಃ ಬೀದರ್ ಭಾಷಾನ ಸಾಲ ತೀರಿಸನ ಸಂಘ ಮಾಡಿದ್ರಿಂದ ಬಂಧುಗಳೇ.
ಹೌದಿಪ್ಪ, ಹೌದು.
ಯಾರದು?
ಹಾ ಹಾ.
ದಾಮಾಜಿ ಪಂತ.
ಹೌದ್.
ಸತ್ಯವಾಗಿರ್ತಕ್ಕಂಥ ಪಾಂಡುರಂಗನ ಸಂಘ ಮಾಡ್ಯಾನಂತ ಹೇಳಿ ಬೀದರ್ ಭಾಷೆನ ಸಾಲ ಎಲ್ಲ ಚೊಕ್ಕ ತೀರಿಸ್ಯಾನ ಅಂತಕ್ಕಂಥ ಸಿದ್ಧಾಂತ ಮಾತದ.
ಹಾ ಹಾ, ಸಾಲ. ಹೌದ್.
ಹಿಂಗೆ ಸಂದ ಸಂದ ಹೇಳುತ್ತಾ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ.
ಇದು ಹರದೇಶಿ ನಾಗೇಶಿ ಹೆಣ್ಣ ಗಂಡ ಹಾಡು ನಾಡದ. ಇದೊಂದರ ಸಂದ ದೊಡ್ಡ ಆದ್ರೂ ಕೂಡ ಇದರಲ್ಲಿ ಎಲ್ಲ ಪೌರಾಣಿಕ ವಿಷಯ ಇರ್ತಾವ.
ಹೌದ್.
ಒಂದು ತತ್ವ, ಒಂದು ಪ್ರಮಾಣ, ಒಂದು ವೇದ, ಒಂದು ಗಾದೆಗೆ ಹತ್ತಿರ್ತಕ್ಕಂಥ ಮಾತುಗಳ ಹಾಡುಗಳಿರ್ತಾವ ಬಂಧುಗಳೇ.
ಹೌದ್.
ಯಾರೂ ತಪ್ಪಾಗಿ ತಿಳ್ಕೊಳ್ಳದ ಮಾರ್ಗದ ವಿಷಯದ.
ಹೌದ್.
ಇಲ್ಲಿ ಇಟ್ರಾಯ್ ಮುರುಸಿದ್ದೇಶ್ವರ ವಿಷಯ ಏನೋ ಈಗಾಗಲೇ ಹುಡುಗರು ಕೆಣ್ಕ್ಯಾರ ಹೆಂಗಾದ್ರು. ತಮ್ಮೆಲ್ಲರ ಮುಂದೆ ನಮ್ಮ ವಿಟ್ರಾಯ ಮುರುಸಿದ್ದೇನ ಚರಿತ್ರೆ ನಡೀತಪ್ಪ ಅಂತಂದ್ರ ಪಟ್ಟಣ ಕಡೋಳಿ ಗ್ರಾಮದಾಗ ಹಗಲು ಬಾರಾದಾಗ ನೋಡ್ರಿ, ಇಂಥ ಕಲಿಯುಗದಲ್ಲಿ ಹಗಲು ಬಾರದೊಳಗ ನಮ್ಮ ಅಪ್ಪನ ಜಾತ್ರೆ ಒಳಗ ಸೊಲ್ಲಾಪುರ ಜಿಲ್ಲೆಯ ಮಾಣಗಾಂವ್ ತಾಲೂಕಿನ ಅಂಜನಗಾಂವದಿಂದ ಪರಂಡಿಯವರು ಬಂದು ಹಗಲು ಬಾರದೊಳಗ ಅಲಿಗಿನ ಆಟ ಆಡ್ತಾರ.
ಹೌದ್. ಹಾ ಹಾ. ಹೌದ್.
ಸಾಮಾನ್ಯ ಸಿದ್ಧಾಟಿಕೆ ಅಲ್ಲ.
ಹೌದು.
ಇಂದೇನು ನಮ್ಮಪ್ಪನ ಚರಿತ್ರೆಯಿಂದ ಹೊರಗೆ ಬೀಳಬೇಕಂತ ಹೇಳಿ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಅವರು ಇನ್ನೂ ನಮ್ಮ ಅಣ್ಣರೇ ಆಗಲಿ ನಮ್ಮ ತಮ್ಮರೇ ಆಗಲಿ ಪ್ರತಿಪಾದನೆ ಮಾಡ್ಯಾರ. ಇದು ಸಾಮಾನ್ಯ ಅಲ್ಲ. ಇವತ್ತು 2025ನೇ ಇಸ್ವಿ ಅಂದ್ರು ಮೊನ್ನೆ ಸೀಗಿ ಹುಣಿ ಒಳಗ ಹಗಲು ಬಾರದೊಳಗ ಹಗಲು 1 ಗಂಟೆದೊಳಗ ಭಂಡಾರ ಹಾಡೋದು ನೋಡ್ರಿ ಉಸಲ್ ತಿರ್ಗಂಗಿಲ್ಲ.
ಹೌದ್.
ಕರೆ ಅಂತ ಪ್ರಸಂಗದೊಳಗ ಹಗಲು ಬಾರದೊಳಗ ಹೊಟ್ಟಿ ಒಳಗಿನ ಅಲಗಿನ ಆಟ ಸದ್ಯಕ್ಕೆ ಆಡಿ ತೋರಿಸ್ತಾರಂದ್ರ ಸಾಮಾನ್ಯ ಅಲ್ಲ. ಅಂದ ಮಾಳಿಂಗರಾಯನ ಕಾಲದಲ್ಲಿ ಮಾತು ಕೊಟ್ಟು ಇಂದ ಅಲಿಗಿನ ಆಟ ಆಡ್ತಾರಂದ್ರ ಸಾಮಾನ್ಯ ಅಲ್ಲ ಬಂಧುಗಳೇ.
ಹೌದ್. ಹೌದಿಪ್ಪ.
ಸೊಲ್ಲಾಪುರ ಜಿಲ್ಲಾ ಮಾನಗಾಂವ್ ತಾಲೂಕ ಅಂಜನಗಾಂವದಿಂದ ಪರಂಡಿ ಅವರು ಬಂದು ಸದ್ಯ ಅಲಿಗಿನ ಆಟ ಆಡ್ತಾರ.
ಹೌದಾ. ಆಡ್ತಾರಲ್ರಿ.
ಒಂದ ತಿಂಗಳ ಹಾಲು ಬಿಂದಿಗೆಯನ್ನು ತುಂಬಿ ಒಂದು ತಿಂಗಳ ಮುಂಚಿತವಾಗಿ ಇಟ್ರಾಯನ್ ಜಾತ್ರೆದ ಕರಿ ಕಟ್ತಾರ.
ಹೌದು.
ಕರಿ ಕಟ್ಟವ್ರು ಯಾರು? ಬೆಳಗಾವಿ ಜಿಲ್ಲೆ ಹಿರೇಬುದ್ನೂರದವರು, ಸಂಕೇಶ್ವರದವರು, ಹುಕ್ಕೇರಿಯವರು, ಚಿಕ್ಕೋಡಿ ತಾಲೂಕಿನವರು, ನಮ್ಮ ರಾಯಬಾಗ ತಾಲೂಕಿನವರು ಕೂಡ್ಕೊಂಡು ಅಂತ ಮಹಾರಾಷ್ಟ್ರ ಭಾಗದ ಕೊಲ್ಲಾಪುರ ಕಾಗಲ ಸಮೀಪ ಕಡೋಳಿ ಅದು.
ಹೌದಾ. ಹೌದ್.
ಆ ಕಡೋಳಿ ಜಾತ್ರೆಯಲ್ಲಿ ಇವರು ಕರ್ನಾಟಕದವ್ರು ಹೋಗಿ ಕರಿ ಕಟ್ಟಿ ಕರ್ನಾಟಕದವರೇ ಕರಿ ಹರಿತಾರೆ.
ಹೌದಿಪ್ಪ, ಹೌದು.
ಸಾಮಾನ್ಯ ಪವಾಡ ಅಲ್ಲ. ಆ ಪವಾಡ ತಮ್ಮೆಲ್ಲರ ಮುಂದೆ ಇವತ್ತಿನ ದಿವಸ ಇಟ್ರಾಯನ್ ಚರಿತ್ರೆ ಬರ್ತೈತಿ ಅಂತಕ್ಕಂಥ ಮಾತನ್ನು ಹೇಳಿ ಬೇಡಿದವರಿಗೆ ಬೆಕ್ಕಾದ ಕೊಟ್ಟಾನ ಇಟ್ರಾಯ.
ಹೇಳಿ. ಹೌದು.
ಯಾರಿಗೆ ಕೊಟ್ಟ, ಎಂತ ಬಡತಾನಿತ್ತು, ಎಂತ ಬಡತನ ದೂರ ಮಾಡಿ ಸಿರಿತಾನ ಇಟ್ರಾಯ ಕೊಟ್ಟ ಅಂತಕ್ಕಂಥದ್ದು ತಮ್ಮೆಲ್ಲರ ಮುಂದೆ ಇವತ್ತಿನ ದಿವಸ ಜಾರಿಗೆ ಬರ್ತೈತಿ. ನಂದು ಒಂದು ಪ್ರೇಮ ಐತಿ ಬಂಧುಗಳು. ಎರಡು ಮಾತಿಗೆ ವಿರಾಮ ಕೊಟ್ಟು ನನ್ನ ಗುರುಜಿಯವರು ಮಾತಾಡ್ತಾರೆ. ಮಾತಾಡಿದ ನಂತರ ತಂಗಿ ಚಾಲ್ ಹಾಡಿ ಮುಂದಿನ ಕಲಾವಂತರು ಪಾಳೆ ಹೋಗ್ತಾರೆ.
ಅಣ್ಣ, ಎರಡೂ ಮೇಳದಲ್ಲಿ ನಾವು ಮಾತನ್ನು ಕಡಿಮೆ ಮಾಡ್ಕೊಂಡು ಹಾಡಿಗೆ ಹೆಚ್ಚಿಗೆ ಟೈಮ್ ಕೊಡ್ರಂತ ಸುದ್ದಿ ಬಂದದ. ನಾವು ಹಾಡಿಕೆನ ಹೆಚ್ಚಿಗೆ ಮಾಡ್ತೀವಿ ಸರ್. ಒಂದು 10-10 ನಿಮಿಷ ಅಷ್ಟೇ ನಡು ಮಾತಾಡ್ರೆ ಸಾಕಂತ ಹೇಳಿದಾರು. ಇರ್ಲಿ. 10 ನಿಮಿಷ ಓರ್.
ಹಂಗ ಮಾಡೋಣ. ನೀವ್ ಹೆಂಗ್ ಹೇಳ್ತೀರಿ? ಇಲ್ಲ ಇಲ್ಲ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಮಾಡೋಣ. ಓಕೆ ಸರ್, ಇರ್ಲಿ. ಯಾಕಂತ ಕೇಳಿದ್ರ ಸರ್, ಕಂಬಳಿ ಬೀಸಿ ಮಳಿ ಕರೆದವ ಮಾಳಿಂಗರಾಯ ಅಂತ ಹೇಳಿ ಜಗತ್ತಿಗೆಲ್ಲ ಗೊತ್ತದ.
ಹೌದು ಗಣಿ.
ಸ್ವಲ್ಪ ಡೊಳ್ಳು ಬಾರಿಸಿ ಮಳಿ ಯಾರು ಕರೆದ್ರು ಅಂತ ನಾನು ಕೇಳಿದ್ನಿ. ಯಾಕಂದ್ರೆ ಇವತ್ತು ಕನಕದಾಸ ಜಯಂತಿ ಅದ ಸರ್. ಕನಕದಾಸ ಜಯಂತಿ ಒಳಗ ಏನಪ್ಪಾ ಅಂತ ಕೇಳಿ, ವಿಶೇಷವಾಗಿ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಪುಣ್ಯದಲ್ಲಿ ಹುಟ್ಟಿರ್ತಕ್ಕಂಥ ಭಕ್ತ ಕನಕದಾಸರು ವಿಜಯನಗರದಿಂದ ಕಾಗಿನೆಲೆ ಯಾತ್ರೆಗೆ ಹೋಗುವಾಗ ನಡುವು ಮಧ್ಯದ ಒಳಗ ಗ್ರಾಮದೊಳಗೆ ಬರಗಾಲ ಬಿದ್ದಿತ್ತು, ಮಂದೆಲ್ಲ ಬಿಟ್ಟು ಹೊಂಟ್ರ.
ಹೌದು.
ಆ ಹೊತ್ತಿನ ಟೈಮದೊಳಗೆ ಜಾತ್ರೆ ನಡೆದ, ತಿಟ್ಟಪ್ಪನ ಜಾತ್ರೆ ಅಂತ ಜಾತ್ರೆ. ಆ ಜಾತ್ರೆ ಒಳಗೆ ಭಕ್ತ ಕನಕದಾಸ ಭಕ್ತಿಯಿಂದ ಹೋಗಿ ಡೊಳ್ಳನ್ನು ಕಟ್ಟಿ ಡೊಳ್ಳು ಜಿಗಜಿಗದ ಬಾರ್ಸಿ ಆಕಾಶ ಕಡೆ ನೋಡಿ ಅನ್ನ ಡೊಳ್ಳು ಬಡಿತಿದ್ಲ. ಶಿವ ಸಾಕ್ಷಾತ್ ಭಗೀರಥ ರಾಜನ ದರಿಗಿಳಿಸಿದವ ಯಾರಂತ ಕೇಳಿದ್ರೆ ಭಕ್ತ ಕನಕದಾಸ ಅಂತಕ್ಕಂಥ ಮಾತನ್ನು ಬಹಳ ಸುಂದರವಾಗಿ ಹೇಳಿದಿರಿ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಅಳಗೋಡಿ ಹನುಮಂತ ಮಾಸ್ತರನಿಗೆ. ಕಂಬಳಿ ಬೀಸಿ ಮಳಿ ಕರೆದವರು ಮಾಳಿಂಗರಾಯ, ಡೊಳ್ಳು ಬಾರಿಸಿ ಮಳಿ ಕರೆದವರು ಭಕ್ತ ಕನಕದಾಸರು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗ್ಲಿ ಅಂತಕ್ಕಂಥ ವಿಷಯವನ್ನ ಇವತ್ತು ನಾನು ಕೇಳಿದೆ ಬಂಧುಗಳೇ. ಬಹಳ ಅದ್ಭುತಪೂರ್ವವಾಗಿ ಮನ ತುಂಬವಾಗಿ ಉತ್ತರ ಕೊಟ್ಟಿದ್ದೀರಿ. ಹನುಮಂತ ಮಾಸ್ತರ್ ಅವರು ಎಷ್ಟಾದ್ರೂ ಕೂಡ ಅವರು ಮಾಳಿಂಗರಾಯನ ಮಾರ್ಗ ಕೊಟ್ರು ಮಾತಾಡ್ತಾರ, ಅಮೋಘ ಸಿದ್ಧನ ಮಾರ್ಗ ಕೊಟ್ರು ಮಾತಾಡ್ತಾರ. ಎರಡು ವಿದ್ಯಾ ನಿನಗೆ ಹನುಮಂತ ಮಾಸ್ತರ್ ಒಲದದ, ಎರಡನ್ನೂ ಎತ್ತಿ ಹಾಲು ಮತದ ಕೀರ್ತಿಯನ್ನ ಆಕಾಶದ ಎತ್ತರ ಬೇಕು, ಹಾರಿಸ್ಬೇಕಂತ ಹೇಳಿ ಹನುಮಂತ ಮಾಸ್ತರ್ನಲ್ಲಿ ಗಂಟಿ ಸರ್ ಪರವಾಗಿ ವಿನಂತಿ ಸರ್. ಈಗ ಪದ್ಯ ಪ್ರಾರಂಭ ಆಗ್ತದ, ನಾವು ನೀವೆಲ್ಲರೂ ಶಾಂತ ರೀತಿಯಿಂದ ಹಾಡನ್ನು ಕೇಳೋಣ ಮೈನರೇ.
Okay okay.